ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತಾ, ಯಾಕಂದ್ರ ನೋಡ್ರಿ, ಸುಖ ಇದ್ದಾಗ ಯಾರು ಭಾವನೆ ಬರ್ತಾರ, ಯಾವಾಗ ತ್ರಾಸ ಐತೆ, ಯಾವಾಗ ಅವ್ರು ಬರ್ತಾರ, ಅವರೇ ನಮ್ಮ ಕಾರ್ಯಕ್ರಮ ಹೌದಲ್ಲ?
ಅಹೋರಾತ್ರಿ ಧರಣಿ ಮಾಡ್ತಾರ ನೋಡಿ, ಅವರು ಕೂಡ ಇಡೀ ರಾಜ್ಯ ತುಂಬಾ ಫೋಟೋ ಹೊಡೆದು ಇಡೀ ರಾಜ್ಯಕ್ಕೆ ಮುಟ್ಟಿಸುವಂತ ಕೆಲಸ ಮಾಡಿ, ಅದಲ್ಲದೆ ಇವತ್ತು ನಮಗೆ ಬೆಂಬಲ ಸಂಕಟ ಕೊಡಕ್ ಬಂದಿದ್ದಾರೆ. ನಾನು ನಮ್ಮ ರೈತ ಸಂಘ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಸಹಕರಿಸಿ ಆ ಫೋಟೋಗಳನ್ನು ಹೊಡೆದು ನೀವು ಇಡೀ ರಾಷ್ಟ್ರಕ್ಕೆ ಮುಟ್ಟುವಂತ ಕೆಲಸ ನೀವು ಮಾಡ್ತೀರಿ ಅಂತೇಳಿ ನಾನು ಬಹಳ ವಿಶ್ವಾಸ ಇಟ್ಟಿದ್ದೇನೆ. ನಿಮಗೆ ಮತ್ತೊಂದು ಸಲ ನಾನು ನನ್ನ ಅನ್ನದಾತರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಜೈ ಕಿಸಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ.
ಅನ್ನದಾತರಿಗೆ ಆತ್ಮೀಯ ಬಂಧುಗಳೇ, ನಾವು ವಿಶೇಷ ಫೋಟೋಗ್ರಾಫರ್ಸ್ ಇಡೀ MP ಇರ್ಲಿ, MLA ಇರ್ಲಿ, ಅವ್ರನ್ನ ತಡದ ಫೋಟೋಗ್ರಫಿ ಮಾಡ್ತೇವೆ ನಾವು. ಆದ್ರೆ ಇವತ್ತು ಪರಿಸ್ಥಿತಿ ಹೆಂಗಾಗೈತೆ ಅಂತಂದ್ರ, ಅವರು ನಮ್ಮ ರೈತರಿಗಾಗ್ಲಿ, ಆಮೇಲೆ ಇನ್ನುಳಿದ ಯಾವುದೇ ಇದಕ್ಕ ಯಾವುದೂ ಸಾಥ್ ಕೊಡಂಗಿಲ್ಲ. ಸರ್, ಸಾಧಾರಣ 6 ತಿಂಗಳು 6 ದಿವಸದಿಂದ ಪ್ರತಿಭಟನೆ ಮಾಡಿದ್ರು ಕೇರ್ ಮಾಡಂಗಿಲ್ಲ. 9 ದಿವಸ, 9 ದಿನ ಆಯ್ತು, ಯಾರು ಮಾಡಲಿಲ್ಲ. ಅದಕ್ಕೆ ದಯವಿಟ್ಟು ಸರ್ಕಾರ ಈ ಕಡೆ ಗಮನ ಕೊಟ್ಟ ನಮ್ಮ ರೈತರಿಗೆ ಅನ್ಯಾಯ ಕೊಡ್ಬೇಕ, ಅನ್ಯಾಯ ಮಾಡಕತ್ತೀರಿ, ನ್ಯಾಯ ಕೊಡ್ಬೇಕಂತ ಈ ಮೂಲಕ ನಮ್ಮ ಕರ್ನಾಟಕ ವೃತ್ತಿ ಇದು ಹುಕ್ಕೇರಿ ತಾಲೂಕು ವೃತ್ತಿ ನಿರತ ಛಾಯಾಗ್ರಾಹಕರ ಸಂಘದ ಪರವಾಗಿ ನಾ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ವತಿಯಿಂದ ತಾವೊಂದು ಕಬ್ಬಿನ ಬೆಳೆಗೆ ಯೋಗ್ಯ ಬೆಲೆಯನ್ನ ತಾವು ಕೇಳ್ತಾ ಇರೋದು ನಿಜಕ್ಕೂ ಒಂದು ವಿಷಾದನೀಯ. ಯಾಕಂದ್ರೆ ನಾವು ಯಾವುದೇ ಬೆಳೆಗೆ ನಾವು ಇಲ್ಲಿವರೆಗೆ ಏನೇ ಬೆಳೆದ್ರು ಬೇರೆ ಯಾವುದೇ ಒಂದು ಕಂಪನಿಯ ಪ್ರಾಡಕ್ಟ್ಗೆ ಅವರೇ ಆದಂತ ಒಂದು ರೇಟನ್ನು ನಿಗದಿಪಡಿಸಿರ್ತಾರೆ. ಆದರೆ ನಾವು ಬೆಳೆದಂತ ಬೆಳೆಗೆ ಇಲ್ಲಿವರೆಗೆ ಯಾವುದೇ ರೇಟನ್ನು ಅದಕ್ಕೆ ನಿಗದಿಪಡಿಸಬೇಕಾದಂತ ನಮಗೆ ಯಾವುದೇ ಹಕ್ಕನ್ನು ಅವರು ಕೊಟ್ಟಿಲ್ಲ. ದಯವಿಟ್ಟು ಈ ಕಬ್ಬು ಬೆಳೆಗಾರರಿಗೆ ಏನ್ ತಾವು ಬೇಡಿಕೆ ಇಟ್ಕೊಂಡು ಕೂತಿದಾರೋ ಅದಕ್ಕೆ ತಾವೆಲ್ಲರೂ ಯಾರ ಸಂಬಂಧಪಟ್ಟ ಅಧಿಕಾರಿಗಳು ಇರ್ಬೋದು, ಅದರ ವ್ಯಕ್ತಿಗಳು ಯಾರೇ ಅದರ ಮಾಲಕರು ಇರ್ಬೋದು, ತಾವು ಬಂದು ದಯವಿಟ್ಟು, ಯಾಕಂದ್ರೆ ಇದು ಏರ್ಪಡಿಸಲು ನಾವು ಇವತ್ತು ಎಲ್ಲರೂ ಬಂದಿದ್ದೀವಿ. ಅದಕ್ಕೆ ತಾವು ಸಹ ಎಲ್ಲರೂ ಉಳಿದಂತ ಎಲ್ಲ ಸಂಘಟನೆಗಳು ಬಂದು ಇವರಿಗೆ ಬೆಂಬಲವನ್ನು ಸೂಚಿಸಿ ಇವರಿಗೊಂದು ಶಕ್ತಿಯನ್ನು ತುಂಬಲೆಂದು ತಮ್ಮಲ್ಲಿ ಸಹ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಬರುವಂತ ದಿನಮಾನಗಳಲ್ಲಿ ಒಂದೆರಡು ದಿವಸಗಳಲ್ಲಿ ತಾವು ಬಂದು ನಿರ್ದಿಷ್ಟ ಬೆಲೆಯನ್ನು ಅವರು ಕೇಳಿದಾರೆ, ಅದಕ್ಕೆ ದಯವಿಟ್ಟು ಸ್ಪಂದಿಸಿ ಅವರಿಗೆ ನೀಡಬೇಕೆಂದು ನಾವು ಸಹ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ.
ನಾವೆಲ್ಲಾನು ಅಂಗಡಿ ಮುಗ್ಗಟ್ಟೆಲ್ಲ ಬಂದ್ ಮಾಡಿ ನಾವು ನಿಮಗ ಬೆಂಬಲ ಕೊಡ್ತೇವೆ ಅಂತ ಈ ಮೂಲಕ ಅತಿ ಆತ್ಮವಿಶ್ವಾಸದಿಂದ ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿ ತನಕ ಫೋಟೋಗ್ರಾಫಿನ ನಾವು ಬಂದ್ ಮಾಡ್ತೇವೆ ಅನ್ನೋ ವಿಚಾರನ ಈ ಮೂಲಕ ನಾ ಹೇಳಕ್ ಇಷ್ಟಪಡ್ತೀನಿ.
ರೈತರ ಕಷ್ಟ ನೋಡಲಾಗದೆ ತಾವೆಲ್ಲರೂ ಈ ಕ್ಷೇತ್ರದ ಜನ ಇರ್ಬೋದು, ಈ ಒಂದು ಕರ್ನಾಟಕ ರಾಜ್ಯದ ಜನತೆನೂ ಕೂಡ ಬಹಳಷ್ಟು ಕಳವನ್ನ ಅಸೋಸಿಯೇಷನ್ ವತಿಯಿಂದ ನಾವು ಕೂಡ ರೈತರಿಗೆ ಸಂಪೂರ್ಣವಾದ ಬೆಂಬಲವನ್ನ ಸೂಚಿಸ್ತಾ ಇದ್ದೀವಿ. ಇದೇ ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ನಾಳಿನ ದಿವಸ ರಾಷ್ಟ್ರೀಯ ಹೆದ್ದಾರಿಯನ್ನ ನಾವು ಬಂದ್ ಮಾಡುವ ಮೂಲಕ ತಮ್ಮೆಲ್ಲ ರೈತರ ಜೊತೆ ನಾವಿರ್ತೀವಿ. ನಮ್ಮ ಅಂಗಡಿಗಳನ್ನ ಬಂದ್ ಮಾಡಿ ತಮ್ಮ ಜೊತೆಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ನಾವು ಕೂಡ ರೈತರ ಮಕ್ಕಳ ಫೋಟೋಗ್ರಾಫರ್ಸ್, ನಾವು ಕುಯಿತ ರೈತರು ಕೂಡ, ನಾವು ಫೋಟೋಗ್ರಾಫರ್ಸ್ ಕೂಡ. ಅದ್ರ ಜೊತೆಗೆ ನಾವು ನಿಮ್ಮ ಕಷ್ಟಕ್ಕೆ ಸದಾಕಾಲ ನಾವು ಯಾವುದೇ ರೀತಿ ಯಾವುದೇ ಸಂದರ್ಭದಲ್ಲಿಯೂ ಕೂಡ ನಮ್ಮ ಎಲ್ಲಾ ಛಾಯಾಗ್ರಾಹಕರು ತಾಲೂಕಿನಲ್ಲಿ ಸುಮಾರು 262 ಛಾಯಾಗ್ರಾಹಕರ ಈ ಒಂದು ಛಾಯಾ ವೃತ್ತಿಯಲ್ಲಿ ನಾವು ಸೇವೆಯನ್ನು ಮಾಡ್ತಾ ಇದ್ದೀವಿ. ಆ ಎಲ್ಲಾ ಛಾಯಾಗ್ರಾಹಕರು ನಾಳಿನ ದಿವಸ ನಿಮ್ಮ ಜೊತೆ ನಾವು ಎಲ್ಲ ನಮ್ಮ ಕ್ಯಾಮ್ರಾ ಜೊತೆಗೆ ನಿಮ್ ಜೊತೆಗೆ ಇರ್ತೀವಿ. ನಿಮ್ಮ ಹೋರಾಟಕ್ಕೆ ನಾವು ಸದಾಕಾಲ ಬೆಂಬಲವನ್ನು ಸೂಚಿಸ್ತೀವಿ. ಇದ್ರ ಜೊತೆಗೆ ನಾವು ಸರ್ಕಾರಕ್ಕೆ ನಮ್ಮ ಛಾಯಾಗ್ರಾಹಕರ ಸಂಘದ ವತಿಯಿಂದ ರೈತರ ಜೊತೆಗೂಡಿ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತಾವು ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಸಿಎಂ ಆಗಿರ್ಬೋದು, ಸರ್ಕಾರ ಸಚಿವರಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಹಾಗೂ ಸಂಬಂಧಪಟ್ಟ ಈ ಕ್ಷೇತ್ರದ MLA ಆಗಿರ್ಬೋದು, ಇವರೆಲ್ಲರೂ ಕೂಡ್ಕೊಂಡು ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡು ನಾಳಿನ ಹೆದ್ದಾರಿಯ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಂಚೆ ಇನ್ನೂ ಸಾಕಷ್ಟು ಟೈಮ್ ಅದ ನಮಗ್. ಈ ಒಂದು ಹೋರಾಟಕ್ಕೆ ಮನೆಯದು ಸರ್ಕಾರದವರು ಈ ಒಂದು ಆದೇಶವನ್ನ ಈಗ ನಮ್ಮ ರೈತರು ಏನ್ ಕೇಳಾಕತ್ತಿದಾರ, 3500 ಬೆಲೆಯನ್ನು ಕೇಳ್ತಾ ಇದ್ದಾರೆ. ನಿಮ್ದು ಏನ್ ಮನ್ಯಾಗಿನ ರೊಕ್ಕ ರೊಟ್ಟಿ ಅಥವಾ ನಿಮ್ಮ ಆಸ್ತಿ ಇನ್ನುಳಿದ ಯಾವುದೇ ಒಂದು ಆಸ್ತಿಗಳನ್ನ ನಾವೇನ್ ಕೇಳಾಕತ್ತೀನಲ್ಲ, ನಾವು ದುಡಿತೀವಿ, ನಮ್ಮ ರಕ್ತವನ್ನ ನಾವು ನಮ್ಮ ಬೆವರನ್ನ ನಮ್ಮ ಭೂಮಿಗೆ ಹಾಕ್ತಿವಿ, ನಿಮಗ್ ಕೊಡ್ತೀವಿ, ನೀವು ನಿಮ್ಮ ಲಾಭ ತಗೊಂಡು ನಮಗ್ ಕೊಡಬೇಕಾದಂತ ಲಾಭಾಂಶಗಳನ್ನು ಮಾತ್ರ ಕೊಡ್ರಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಹೋರಾಟ ನಾವು ಮಾಡ್ತಾ ಇದ್ದೀವಿ ಅಷ್ಟೇ, ಹೊರತಾಗಿ ಮತ್ತೊಂದು ಯಾವುದಿಲ್ಲ.
ದೇಶಕ್ಕೆ ಅನ್ನ ನೀಡುವಂತ ಒಂದು ಮಹಾನ್ ವ್ಯಕ್ತಿ ಯಾವ್ದಾರ ಈ ಭೂಮಿ ಮೇಲೆ ಅದಾನಪ್ಪ ಅಂದ್ರ ಅವ್ನು ರೈತ. ಒಮ್ಮೆ ರೈತ ಕೈ ಕಟ್ಕೊಂಡು ಕುಳಿತಪ್ಪ ಅಂತಂದ್ರ ನಾವೆಲ್ಲರೂ ಉಪವಾಸ ಇರ್ಬೇಕಾಗ್ತದ. ಅದಕ್ಕ ತಾವು ದಯಮಾಡಿ ಸರ್ಕಾರದವರು ಈ ಒಂದು ವಿಷಯವನ್ನ ಗಂಭೀರವಾಗಿ ತಗೊಂಡು ಆದಷ್ಟು ಬೇಗನೆ ಸಾಯಂಕಾಲ ಇನ್ನೂ ಟೈಮ್ ಅದ, ರಾತ್ರಿ 12ವರೆಗೆ ಘೋಷಣೆ ಮಾಡಿದ್ರು ಕೂಡ ಸರ್ಕಾರಕ್ಕೆ 2 ನಿಮಿಷ ಕೆಲಸ. ಈ ಒಂದು ಸಕ್ಕರೆಯ ಒಂದು ಕಬ್ಬಿನ ಬೆಲೆಯನ್ನ ಘೋಷಣೆ ಮಾಡುವಂತ ವಿಷಯ ಸರ್ಕಾರಕ್ಕೆ ಇದು ಏನ್ ಎರಡು ಕಾಲದಷ್ಟು ಮಾಡಿದ್ರ ತಾವು ಸಿಎಂ ಅವರು ಸಿದ್ದರಾಮಯ್ಯನವರು ಇವ್ರನ್ನ ವಿಚಾರ ಗಂಭೀರವಾಗಿ ತಗೊಂಡು 10 ಸೆಕೆಂಡ್ಗಳಲ್ಲಿ ಘೋಷಣೆ ಮಾಡಿದ್ರೆ ಸರ್ಕಾರಕ್ಕೆ ಯಾವ ದೊಡ್ಡ ಕೆಲಸ ಅಲ್ಲ ಇದು. ರೈತರ ಒಂದು ನ್ಯಾಯವನ್ನ ಎತ್ತಿ ಹಿಡಿದಂತ ಒಂದು ಕೆಲಸ ಆಗ್ತದ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಬರುವಂತ ದಿನಮಾನಗಳಲ್ಲಿ ರೈತರಿಗೆ ನಾವು ಬೆಂಬಲ ಸೂಚಿಸ್ತೀವಿ. ಸರ್ಕಾರದ ಆದಷ್ಟು ಬೇಗನೆ, ಇನ್ನೂ ಬಹಳ ಟೈಮ್ ಇಲ್ಲ, ಈ ಒಂದು ಬೆಂಬಲವನ್ನು ಘೋಷಣೆ ಮಾಡಿ ರೈತರ ಒಂದು ಏಳಿಗೆಗೆ ಸಹಕಾರ ಮಾಡಬೇಕು ಅಂತಕ್ಕಂತ ಒಂದು ಒತ್ತಾಯ ನಮ್ಮ ಛಾಯಾಗ್ರಾಹಕರ, ರೈತ ಛಾಯಾಗ್ರಾಹಕರ ಕುಟುಂಬದ ಎಲ್ಲ ಮಕ್ಕಳಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಜವಾನ್, ಜೈ ಕಿಸಾನ್. ಲಾಭಾಂಶವನ್ನ ನೋಡದೆ ದುಡಿತಾ ಯಾರ್ಯಾರ ಲಾಭಾಂಶವನ್ನ ಇಷ್ಟು ಬರ್ತೈತೆ ಅಂತೇಳಿ ದುಡಿತೀರ ನೀವು? ನಿಮ್ಮ ಕಾಯಕ ದುಡಿಯೋದು. ದುಡಿದ ನಂತರ ಬಂದಂತ ಒಂದು ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತ ಹೇಳಿ ನೀವು ಹೋರಾಟವನ್ನು ಮಾಡ್ತಾ ಇದ್ದೀರಿ. ಆದ್ರೂ ಕೂಡ ಈ ದೇಶದಲ್ಲಿ ಎಲ್ಲಾ ಅರಿವಿದ್ರು ಕೂಡ, ಎಲ್ಲಾ ರಾಜಕಾರಣಿಗಳಿಗಿರ್ಬೋದು, ಎಲ್ಲಾ ಒಂದು ವ್ಯವಸ್ಥೆಯಲ್ಲಿ ಕೂಡ ಅರಿವಿನ ಜ್ಞಾನ ಇದ್ರೂ ಕೂಡ ರೈತರಿಗೇನ ಮೋಸ ಆಗ್ತಿದೆ. ಅದು ಯಾಕಪ್ಪ ಅಂತಂದ್ರ ನಾವು ಸುಮ್ಮನದೇವು ಇಲ್ಲಿ ತಕ. ಈಗ ಚಾಲಾಗೈತಿ. ಈಗ ಉಗ್ರವಾದ ಒಂದು ಹೋರಾಟದ ಜೊತೆಗೆ ನಾವು ಲಾಭಾಂಶವನ್ನ ಕೇಳಾಕತ್ತಿದ್ದೀವಿ. ಅದ್ರ ಜೊತೆಗೆ ಈ ಒಂದು ಹೋರಾಟ ಇಲ್ಲಿ ನಿಲ್ಲದೆ ನಮ್ಮ ಬೆಂಬಲ ಬೆಲೆ ಸಿಗುವವರೆಗೇನು ನಾವು ಏನೇ ಆಗ್ಲಿ ಅದು. ಇವತ್ತು ನಾವೆಲ್ಲರೂ ರೈತನ ಮಕ್ಕಳದೇವು. ಇವತ್ತ ಯಾವುದೇ ಒಂದು ಹುದ್ದೆಯಲ್ಲಿ ಅಧಿಕಾರಿ ಇದ್ರು ಕೂಡ ಅವ ರೈತನ ಮಗನನ ಆಗಿ ಈ ಒಂದು ಸರ್ಕಾರದ ಹುದ್ದೆಯಲ್ಲಿ ಕೆಲಸವನ್ನು ಮಾಡ್ತಕ್ಕಂತ ಒಂದು ಉದ್ಯೋಗದಲ್ಲಿ ಅದಾರ. ರೈತ ಬಹಳಷ್ಟು ತಾಳ್ಮೆಯಿಂದ ಈ ಭೂಮಿಯಲ್ಲಿ ಬದುಕ್ತಾ ಇದಾನ, ತಮ್ಮ ಬೆಳೆಯನ್ನು ತೆಗಿತಾ ಇದಾನ. ಅದಕ್ಕ ಆದಷ್ಟು ಬೇಗನೆ ಎಲ್ಲ ಒಂದು ಸರ್ಕಾರದ ಯೋಜನೆಗಳನ್ನ ಬದಿಗೊತ್ತಿ ಈ ಒಂದು ರೈತರ ಕಷ್ಟಕ್ಕೆ ಸ್ಪಂದಿಸಿ ಅವರಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು. ಒತ್ತಾಯ ನಮ್ಮ ಎಲ್ಲಾ ಸಂಘಟನೆಗಳು, ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಸಂಘಟನೆಗಳು ಅಥವಾ ಜಿಲ್ಲೆ ತಾಲೂಕಾದಲ್ಲಿರ್ತಕ್ಕಂಥ ಎಲ್ಲಾ ಸಂಘಟನೆಗಳು ನಮ್ಮ ಛಾಯಾಗ್ರಾಹಕರ ಸಂಘಟನೆ ವತಿಯಿಂದ ಅವ್ರಿಗೆ ಬೆಂಬಲವನ್ನು ಸೂಚನೆ ಮಾಡ್ರಿ, ಅವರಿಗೆ ಒಂದು ಶಕ್ತಿ ಕೊಡ್ರಿ ಅಂತಕ್ಕಂಥ ಒಂದು ನಮ್ಮ ಸಂಘಟನೆಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಅದಕ್ಕ ತಾವೆಲ್ಲರೂ ಈ ಒಂದು ಒಳ್ಳೆಯ ಕಾರ್ಯದ ಈ ಒಂದು ಕಾರ್ಯಕ್ಕೆ ಎಲ್ಲರೂ ಸ್ಪಂದಿಸ್ರಿ, ರೈತರಿಗೆ ಬೆಂಬಲವನ್ನು ಕೊಡ್ರಿ ಅಂತೇಳಿ ಈ ಮೂಲಕ ನಮ್ಮ ಸಂಘಟನೆಯಿಂದ ನಾನು ಕೇಳ್ಕೊತಾ ಇದ್ದೀನಿ.
ಸಿಗ್ಲಿಲ್ಲ. ಏನಾಯ್ತು, ರಾಜ ಲಖಮಗೌಡ್ರಂತವ್ರು ದಾನಿಗಳು ಕೊಟ್ಟು ಹೋದಂತ 1000 ಎಕರೆ ಜಮೀನು ಕಳ್ಕೊಂಡಿದ್ರು. ಆದ್ರೆ ಆ ನೀರನ್ನ ಇವತ್ತ ಇಂಡಸ್ಟ್ರಿಗಳು ಹೋದು ನೀರ ಅದನ್ನ ತಡೆಯಕ್ಕೆ ರೈತರ ಮುಂದಾದ್ರೆ ಸರ್ಕಾರ ಕೆರೆ ಅನ್ಲಿಲ್ಲ, ನಾವು ಗಪ್ಪಿಟ್ಟು ಬಿಡ್ಬೇಕಾಯ್ತು. ಯಾಕಂದ್ರೆ ನಮ್ಗೆ ಹೊಟ್ಟೆ ಹಂಚಿತ್ತ ರೊಟ್ಟಾಗಿರಕ್ಕಿಲ್ಲ. ಅವಾಗ ಅನೇಕ ವಿವಿಧ ಸಂಘಟನೆಗಳು ನಮ್ಗೆ ಹಿಂಗ್ ಬೆಂಬಲ ಕೊಟ್ಟಿಲ್ಲ ಬಹಳಷ್ಟ. ಇವತ್ತ ಇಂಥದೆಲ್ಲ ಶಕ್ತಿ ಬಂದಿತ್ತಂದ್ರೆ ನಾವು 3500 ರೂಪಾಯಿ ತಗೊಂಡ ಬಿಡುದಿಲ್ಲ.
ಯಾಕೆ ಬಿಡ್ತಲ್ಲ ಅಂದ್ರ ಇವತ್ತ ಈಗ ಏನಾಗೈತಿ, ಮಾನ್ಯ ನಮ್ ಬೆಳಗ್ಗೆಲ್ಲ ಹೇಳಿ ಒಂದು ಎಕರೆ ಕಬ್ಬು ಲಾವಣಿ ಮಾಡ್ಬೇಕಾದ್ರೆ 40,000 ರೂಪಾಯಿ ಖರ್ಚು ಬರ್ತೈತಿ ಬರೀ ಲಾವಣಿ ಮಾಡಾಕ. ಅದು ಏನ 15 ದಿವಸದ ಕಾರ್ಯಕ್ರಮ, ಇನ್ನ 12 ತಿಂಗಳು ಬೆಳೆಸ್ಬೇಕಾಗ್ತೈತಿ. ಅದಕ್ಕೆ ಉಳಿತೈತಂದ್ರ 11 ತಿಂಗಳು 15 ದಿವಸ ಉಳಿತೈತಿ. 40,000 ರೂಪಾಯಿ ಬರೀ ಲಾವಣಿ ಮಾಡಕ್ ಖರ್ಚು ಬರ್ತೈತಿ. 11 ತಿಂಗಳ 15 ದಿವಸ 40,000 ರೂಪಾಯಿ ಖರ್ಚು ಬರ್ತೈತಿ. ಎಷ್ಟಾಯ್ತು? 80,000 ಆಯ್ತು. ಆ ಕಬ್ಬು ಎಷ್ಟು ಬರ್ತೈತಿ? 30 ಟನ್ ಬರ್ತೈತಿ. ಒಂದ್ ಎಕರೆಗೆ 30 ಟನ್ ಕಬ್ಬು ಬರ್ತೈತಿ. ಒಂದ್ ಎಕರೆಗೆ 30 ಟನ್ ಕಬ್ಬು ಅಂದ್ರ 3,000ದಂಗ 90,000 ಆಯ್ತು. 80,000 ಖರ್ಚು ಹೋತು, 10,000 ಉಳಿತ್ರಪ್ಪ ಅನ್ನರಿ. ಒಂದ್ ಎಕರೆಗೆ 10,000 ರೂಪಾಯಿ ಉಳಿತು. ಎಷ್ಟಕ್ಕೆ? 12 ತಿಂಗಳಿಗೆ. 12 ತಿಂಗಳಿಗೆ 10,000 ರೂಪಾಯಿ ಉಳಿದ್ರೆ ಡಿವೈಡೆಡ್ ಬೈ 12 ಮಾಡಿದ್ರೆ ಒಂದು ತಿಂಗಳಿಗೆ 800 ರೂಪಾಯಿ ಪಗಾರ ಬಿತ್ತು. ಒಬ್ಬ ರೈತಗ ಒಂದ್ ಎಕರೆಕ ಒಂದ್ 800 ರೂಪಾಯಿ ಪಗಾರ ಬಿತ್ತು. ಇವತ್ತೊಬ್ಬ ಗೌಂಡಿ ಕೆಲಸ ಅಂದ್ರೆ 800 ರೂಪಾಯಿ ಪಗಾರ ಐತಿ ಒಂದು ದಿವಸಕ್ಕೆ, ಹೌದಲ್ಲ? 800 ರೂಪಾಯಿ ಅವ್ನ್ ಪಗಾರ ಇದ್ರೆ ನಾವಂದ್ರ ರೈತರ ಒಂದು ತಿಂಗಳಿಗೆ 800 ರೂಪಾಯಿ ಬೀಳಾಕೈತು. ಇವತ್ತ 3,000 ರೂಪಾಯಿ ತಗೊಳಕತ್ ನಾವ್ ಈಗ 3 ವರ್ಷ ಆಯ್ತು. ಕಬ್ಬಿಗೆ ಒಂದ್ ಟನ್ನಿಗೆ 3,000 ತಗೊಳಕತ್ ಒಂದ್ 3 ವರ್ಷ ಆಯ್ತು. ಅವಾಗ ಈಗ 3 ವರ್ಷದಿಂದ 1150 ರೂಪಾಯಿ DAP ಇತ್ತು. ಇವತ್ತು 1700 ರೂಪಾಯಿ DAP ಆಗೈತಿ. ಅವಾಗ ಯೂರಿಯಾ 260 ರೂಪಾಯಿ ಇತ್ತು, ಈಗ 300 ಚಿಲ್ಲರ್ ಆಗೈತಿ. ಅವಾಗ ಆಳಿನ ಪಗಾರ 125, 50 ರೂಪಾಯಿ ಇತ್ತು, ಇವತ್ತ 300 ರೂಪಾಯಿ ಆಗೈತಿ. ಅದು ಹೆಂಗಂದ್ರ ಶನಿವಾರ ನೋಡಕ್ ಬಂದಂಗ ಬರತ್ತಾರ. ಈಗ ಆಳ್ ನಮ್ಮ ಹೊಲಗಳಿಗೆ ಬರ್ಬೇಕಾದ್ರೆ ಬೆಳಿಗ್ಗೆ 6 ಗಂಟೆಗೆ ಬಂದ್ರೆ 12 ತನಕ ಒಂದ್ ಆಳ, 12ರಿಂದ 3 ತನಕ ಒಂದ್ ಆಳ. ಅಂದ್ರ ನೋಡ್ರಿ ಎಲ್ಲ ಅಂದ್ರ ಇಂಥ ಪರಿಸ್ಥಿತಿ ಒಳಗೂ ಸಹಿತ ನಾವ ದೇಶಕ್ಕೆ ಅನ್ನ ಹಾಕತ್ತೇವು. ಇದು ಡಿಜಿಟಲ್ ಯುಗ ಐತಿದ. ಆದ್ರೂ ಸಹಿತ ಇವತ್ತಿನ ದಿವಸ ನಾವು ಅದಕ್ಕೆಲ್ಲ ಮಾರು ಹೋಗಲಾರ್ದೇನೆ ಇವತ್ತಿಗೂ ಕುರ್ಪಿ ಬಿಟ್ಟಿಲ್ಲ. ಯಾಕಂದ್ರ ನಮ್ಮ ಈ ಭಾರತ ದೇಶಕ್ಕೆ ಕೃಷಿ ಪ್ರಧಾನವಾದಂತ ದೇಶ ಇರೋದ್ರಿಂದ ನಮ್ಮ ಹಿರಿಯರೆಲ್ಲ ಕೃಷಿ ಮಾಡ್ಕೋತ ಬಂದಾರ. ಕೃಷಿದಿಂದ ಇವೆಲ್ಲ ವಿಂಗಡಣೆ ಆಗಿದಾವ. ಈಗ ಈ ಛಾಯಾಗ್ರಾಹಕರು ಹೇಳ್ರವ್ರು, ನಾವು ರೈತನ ಮಕ್ಕಳ ಅಂತ ಹೇಳ್ರು, ನೀನು ವಕೀಲರು ಬಂದ್ರು ಅವರು ನಾನು ರೈತನ ಮಕ್ಕಳ ಅಂತ ಹೇಳ್ರು. ಅದಕ್ಕೆ ಭಾರತ ದೇಶದೊಳಗೆ ಯಾರು ನಾವೆಲ್ಲ ಹುಟ್ಟಿದೀವಲ್ಲ ಎಲ್ಲಾ ರೈತರ ಮಕ್ಕಳ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಬರೀ 30 ಕೋಟಿ ಜನಸಂಖ್ಯೆ ಇತ್ತು. ಅವಾಗನು ರೈತರು ದುಡಿದು ಹೊಟ್ಟಿಗೆ ಹಾಕಿದಾರೆ ಎಲ್ಲರಿಗೂ. ಇವತ್ತ 140 ಕೋಟಿ ಜನಸಂಖ್ಯೆ ಆಗೈತಿ ಭಾರತ ದೇಶಕ್ಕ, ಹೌದಲ್ಲ? ಇವತ್ ನಾವ್ ಎಷ್ಟು ಹುಟ್ಟಿಸ್ಬೇಕು, ಎಷ್ಟು ದುಡಿಬೇಕು? ಆಧುನಿಕ ಯುಗದೊಳಗೆ ಅವಾಗ 6 ತಿಂಗಳಿಗೆ ಒಂದ್ ಬೆಳೆ ತೆಗಿತಿದ್ರು ನಮ್ಮ ಹಿರಿಯರ. ಈಗ 3 ತಿಂಗಳಿಗೆ ಒಂದ್ ಬೆಳೆ ತೆಗೆದ್ರು ಸಾಕಾಗೋತ್ ನಿಮಗ. ಇಷ್ಟೊಂದು 100 ಚೀಲ ಜೋಳ ಮಾಡಿದ್ರು ನಾವು ರೈತರು ಒಬ್ಬರ ತಿಂದ್ವೇನ? ಇಲ್ಲ, ಈ ಸಮಾಜಕ್ಕೆ ದಾನ ಮಾಡಿದೇವ. 20 ಲೀಟರ್ ಹಾಲು ಲೀಟರ್ ನಾವು ಅಟ್ಟ ತಿಂದ್ವೇನ? ಸಮಾಜಕ್ಕೆ ದಾನ ಮಾಡಿದೇವ ನಾವು. ಸಮಾಜಕ್ಕೆ ದಾನ ಮಾಡಿ ನೀವು ಹಂಗ ಮಾಡಿನಪ್ಪ ಅಂತ ಅನುಭವ ನೀವು. ಆದ್ರೆ ಅದು ಮಾರ್ಜಿನ್ ಮನಿ ತಗೊಂಡೇವ್ ನಾವು. ಎಷ್ಟು ಎಮ್ಮೆ ಮೇಸಿದ್ದಿಲ್ಲ ಅಟ್ಟ ಹಾಲಿಗೆ ರೊಕ್ಕ ತಗೊಳತ್ತೇವು. ಎಷ್ಟು ಜೋಳಕ್ಕೆ ನಾವು ಬೆಳೆ ಕಬ್ಬು ಎಷ್ಟು ಬೆಳೆ ಬೆಳೆದು ಅಷ್ಟ ರೊಕ್ಕ ತಗೊಳ್ಳೋದು, ಲಾಭದಿಲ್ಲ. ಈ ಕೃಷಿಯೊಳಗ ಯಾರು ದುಡ್ಡು ಹುಡ್ಸೋದಿಲ್ಲ, ಇಲ್ಲಿ ಯಾರು ಎಫ್ಡಿ ಮಾಡಕ್ ಸಾಧ್ಯ ಇಲ್ಲ. ಇದು ಹರಿಲಾರ್ದ ಗಂಜಿ ಕೊಡ್ತೈತೆ, ಅದ ಭೂಮಿ ತಾಯಿ ಹರಿಲಾರ್ದ ಗಂಜಿ ಕೊಡ್ತೈತಿ. ಅದಕ್ಕೆ ಉಣ್ಣಾಕ ಬಿಡ್ರಿಪ್ಪ ಅನ್ನೋದು ನಾವು. ಯಾಕಂದ್ರೆ.